ಹೌದು.
ಅದಕ್ಕೆ ಹೇಳ್ತಾರ ತಮ್ಮ ಅವ್ರ.
ಹೆಂಗ್ರಿಪ್ಪ?
ಇವತ್ತ ಮಾಡ್ಕೊಂಡಂತ ಹೆಂಡತಿಗೆ ಗಂಡನ ದೇವ್ರಪ್ಪ.
ಹೌದು ಹೌದು.
ಮಾಡ್ಕೊಂಡಂತ ಹೆಂಡತಿಗೆ ಗಂಡನ ದೇವ್ರತ್ತ. ಇವತ್ತ ಅವನು ಮಾಡ್ಕೊಂಡಿವು ನಮಗ ಮುಕ್ತಿ ಸಿಕ್ಕತ್ತ, ಇವತ್ತ ಅವನು ಮಾಡ್ಕೊಲಿಕ್ಕ ನನಗ ಮುಕ್ತಿ ಸಿಗಂಗಿಲ್ಲತ್ತ.
ಹೌದು ಹೌದು.
ಹೌದಿಲ್ಲ?
ಹೌದು.
ಯಾಕಂದ್ರ ತಮ್ಮ ಹುಡುಗ ಬಾಳ ಶಾಣೆ ಅದ ನಾವು.
ಶಾನ್ಯಾರ್ದಾರಿಪ್ಪ.
ಮುಂದಿನ ಸಂದಿಗೆ ಹೆಂಗ ಜಿಗಿತಾನ, ಹೆಂಗ ಜಿಗದಾಡ್ತಾನ, ಹೆಂಗ ಕುಣದಾಡ್ತಾನೋ ಹಾದು ನೋಡಿ ಕುಸ್ತಿ ಹಿಡ್ಯಾಕ ಬರ್ತದ ತಮ್ಮ.
ಹೌದು. ಹೌದು ಹೌದ್ರಿಪ್ಪ.
ಹೌದಿಲ್ಲ?
ಹೌದು.
ಯಾಕಂದ್ರ ತಮ್ಮ, ಇನ್ನೊಂದು ಮಾತ ಅಲ್ಲೇ ಬಿಟ್ಟಿವ್ ನಾವು.
ಯಾಕ್ರಿಪ್ಪ? ಯಾನು?
ಹೌದಿಲ್ಲ? ಇವತ್ತ ಮದ್ಯಪಾನ ಅನ್ನೋದ ಹೆಣ್ಣು ಮಗಳ ತಯಾರು ಮಾಡ್ಯಾಳು ಖರೆ ಐತಿ.
ಹೌದು ಹೌದು.
ಹೌದಿಲ್ಲ? ಯಾಕಂದ್ರ ಪಟ್ಟಿ ಅಂಗಡಿ ಪಾರು ಇಟ್ಟಿ ಏನದಾರು ಇಟ್ಟಿದಂದ್ರ ಕೂಡ ಒಂದು ಚುರುವತ್ತು ಕೇಳಿದೆ.
ಹೌದ.
ಇವತ್ತ ನಿನ್ನಂತ ದೈತ್ಯ ನಾವ ಬಾಳ ಕಾಟ ಕೊಡ್ತಿದ್ದ. ಮಹಿಷಾಸುರ ದೈತ್ಯ ನಾವ ದೇವಾನ ದೇವತಾರಿಗೆಲ್ಲ ಕಾಟ ಕೊಡ್ತಿದ್ದ.
ಹೌದು. ಹೌದ್.
ಈ ದೇವತಾರಿಗೆಲ್ಲ ಕಾಟ ಕೊಡುವ ಹೊತ್ತಿನಾಗ ಈ ದೇವತೆಗಳಿದ್ದಾರ ಹೋಗಿ ದೇವಿಗೆ ಹೇಳಿದ್ರು.
ಯಾರು ಹೇಳ್ತಾರು?
ದೇವಿ, ನನಗ ಈ ಮಹಿಷಾಸುರ ದೈತ್ಯನ ಬಾಳ ಕಾಡಕತ್ಯಾನು, ಬಾಳ ಕಾಟ ಕೊಡಕತ್ಯಾನು.
ಹೌದು.
ಇವನು ಏನಾರ ಮಾಡತ್ ಹೇಳಿ ದೇವತೆಗಳಿದ್ದಾರ ಹೋಗಿ ದೇವಿಗೆ ಹೇಳಿದ್ರು.
ಹೌದ್ರಿಪ್ಪ.
ದೇವಿಗೆ ಹೇಳಿದ ಬಳಕ ದೇವಿ ಹೇಳ್ತಾಳು, ನೀವೆಲ್ಲಾರು ಹಿಂದ್ ಸರ್ಕೋರಿ.
ಯಾನ್ರಿಪ್ಪ?
ನೀವೆಲ್ಲಾರು ಹಿಂದ್ ಸರ್ರಿ, ನಾ ಒಬ್ಬಕ್ಕೆ ನೋಡ್ತನು ಅವನ ಆತ ಹೇಳಿದಳಕಿ.
ಹೌದು ಹೌದು.
ನಾ ಒಬ್ಬಕ್ಕೆ ನೋಡ್ತನ ಅವನಂತ ಹೇಳಿದ್ರು. ಅಲ್ಲಿ ಏನ್ ಮಾಡಿದ್ರು?
ಯಾನ್ರಿಪ್ಪ?
ಮದ್ಯಪಾನ ಅನ್ನೋದ ಹೆಣ್ಣ ಮಗಳ ದೇವತೆನ ತಯಾರು ಮಾಡಿದಳು.
ಹೌದೌದು.
ಹೌದಲ್ಲ? ಈ ಸೆರೆ ಅನ್ನೋದ ಮೊಟ್ಟ ಮೊದಲಕ್ಕೆ ಹೆಣ್ಣು ಮಗಳ ತಯಾರು ಮಾಡಿದಳು.
ಹೌದ.
ಸೆರೆ ಅನ್ನೋದು ಹೆಣ್ಣು ಮಗಳ ತಯಾರು ಮಾಡಿ ಸೆರೆ ಕುಡಿದ್ರು.
ಕುಡ್ದು.
ಸೆರೆ ಕುಡ್ದ ಕೈಯಾಗ ಆಯಾಗ ಹಿಡ್ಕೊಂಡ ಇವೇನ ಕಾಟ ಕೊಡ್ತಿದ್ದ ಇವ ಮಹಿಷಾಸುರ ದೈತ ನಾವ.
ದೈತ.
ಇವನು ಭೂಮಿ ತಲೆ ಮೇಲೆ ಓಡಾಡ್ಸಿ ಇವನ.
ಓಡಾಡ್ಸಿ.
ಇವನು ಓಡಾಡ್ಸಿ ಕಡೆಕತ್ತಳು. ಅಲ್ಲೇನು ಮಾಡಿದ?
ಯಾನ್ರಿಪ್ಪ?
ಆ ಮೌಗಂಜಿ ಇವ್ರ ಅಪ್ಪ ಭೂಮ್ಯಾಗ ಡಕ್ಕೊಂದಿದ್ದ.
ಹೌದ್ ಹೌದ್ರಿಪ್ಪ.
ಹೌದಿಲ್ಲ?
ಹೌದು.
ನಮ್ಮ ಅವ್ಗಂಜಿ ನಿಮ್ಮ ಅಪ್ಪ ಭೂಮ್ಯಾಗ ಡಕ್ಕೊಂದಿದ. ಮ್ಯಾಲ ಜುಟ್ಟಟ್ಟ ಕಾಣ್ತಿದ್ವು ಅವನ.
ಹೌದು.
ಮ್ಯಾಲ ಜುಟ್ಟಟ್ಟ ಕಾಣೋ ಹೊತ್ತಿನಾಗ ಅಲ್ಲೇನ್ ಮಾಡಿದ? ಮ್ಯಾಲ ಜುಟ್ಟು ಕಾಣುವ ಹೊತ್ತಿನಾಗ ನಮ್ಮವ್ವ ಏನು ಮಾಡಿಳು? ಬಂದಕ್ಕಿನ ಜುಟ್ಟು ಹಿಡಿದು ಹಿಂಗ ಅಡ್ಡಿ ಕೆಡಿಳು.
ಹೌದಾ?
ಹಿಂಗ ಜುಟ್ಟು ಹಿಡಿದು ಹಿಂಗ ಎತ್ತಿಳು, ಅಡ್ಡಿ ಕೆಡಿಳು.
ಹೌದು.
ಕುತ್ತಿಗೆ ಮೇಲೆ ಕಾಲು ಕೊಟ್ಟು ಹರಾಣಿಸ್ಯಾಳ.
ಹೌದಾ?
ಹಂಗ ಬಿಟ್ಟಿಲ್ಲ.
ಹಂಗ ಬಿಟ್ಟಿಲ್ಲ.
ಕುತ್ತಿಗೆ ಮೇಲೆ ಕಾಲು ಕೊಟ್ಟ ದೈತನ ಹರ ಅನಿಸು. ಹರ ಅನಿಸಿ ಭೂಮಿ ತಲೆ ಮೇಲೆ ಅವನು ಹಂಗ ಬಿಡ್ಲಿಲ್ಲ.
ಏನ್ ಮಾಡ್ಲು?
ಅವ ದೈತನ ಮೈಯಾಗಿನ ತಗಲ ತಗದ ಪಣತಿ ಮಾಡಿದಳು.
ಹೌದಾ?
ದೈತನ ಮೈಯಾಗಿನ ತಗಲ ತಗದ ಪಣತಿ ಮಾಡಿದಳು. ಹೊಟ್ಯಾಗಿನ ಕಳ ತಗದ ಬತ್ತಿ ಮಾಡಿದಳು.
ಹೌದ್ರಿಪ್ಪ.
ಹೊಟ್ಯಾಗಿನ ಕಳ ತಗದ ಬತ್ತಿ ಮಾಡಿದಳು. ಮತ್ತ ಮೈಯಾಗಿನ ರಕ್ತ ತೆಗೆದು ಎಣ್ಣೆ ಮಾಡಿದಳು.
ಹೌದ್ ಹೌದು.
ಮೈಯಾಗಿನ ರಕ್ತ ತೆಗೆದು ಎಣ್ಣೆ ಮಾಡಿ 9 ದಿನ ಮಾನ್ಯಮಿ ದಸರಾ ನವರಾತ್ರಿ ಅನ್ನೋದು ನಮ್ಮ ಮೌನದಿಂದ ಬಂದೈತಿ.
ಹೌದ್ ಹೌದ್ರಿಪ್ಪ.
ಹೆಣ್ಣು ದೇವ್ರ ಮುಂದೆ ಗಂಡ ದೇವ್ರ ಮುಂದೆ ಬತ್ತಿ ಉರಿಬೇಕಾದ್ರ ನಮ್ಮ ಹೆಣ್ಣು ಮಗಳು ಏನು ಪವಾಡ ಮಾಡ್ಯಾಳ ನೋಡು.
ಇನ್ನಾದ್ರೂ ಮೈಸೂರಾಗ ಮಹಿಷಾಸುರ ದೈತ್ಯದ ಕೀರ್ತಿ ಮಾನೇಮಿ ದಸರಾ ದಿನಾನ ನಡಿತೈತಿ.
ಹೌದ. ಹೌದ್ ಹೌದ್ರಿಪ್ಪ.
ಯಾಕಂದ್ರ ನಮ್ಮ ಹೆಣ್ಣು ಮಕ್ಕಳು ಮಾಡಿದ ಕೀರ್ತಿ ಭೂಮಿ ತಲೆ ಮೇಲೆ ಉಳ್ದಾವ.
ಉಳ್ದದ.
ನಿಮ್ಮ ಗಂಡ ಮಗ ಮಾಡಿದ ಭೂಮಿ ತಲೆ ಮೇಲೆ ಕೀರ್ತಿ ಏನು ಉಳ್ದೈತಿ, ಮುಂದಿನ ಸಂದಿಗೆ ಬಂದ ದೈವದಾರ ತಿಳಿಸ್ಕೊಡ.
ಹೇಳ್ತಾರ ತಗೋರಿ ಅವರು.
ಹೌದಲ್ಲ?
ಹಾ.
ನಿಮ್ಮಪ್ಪ ದೊಡ್ಡ ಮಾಡೋದು ಗೊತ್ತಾಕತಿ, ಸಣ್ಣ ಮಾಡೋದು ಗೊತ್ತಾಕತಿ. ನಿಮ್ಮ ದೈವದ ಮುಂದ ನಿನಗೂ ಹೇದಟ್ಟು ರೊಕ್ಕ ಕೊಟ್ಟಾರ, ನನಗೂ ಹೇದಟ್ಟು ರೊಕ್ಕ ಕೊಟ್ಟಾರ.
ಕೊಟ್ಟಾರಿಪ್ಪ.
ದೈವದ ಮುಂದೆ ಏನಂತಾರದ, ನನ್ನ ಗಂಡ ಹೇಳ್ತಾನ, ಬಾಳ ಶಾಣೆ ಅದಾನ.
ಹೇಳ್ತಾನ್ರಿಪ್ಪ.
ಹೌದಿಲ್ಲ?
ಹೌದ.
ಪಟ್ಟಿ ಅಂಗಡಿ ಪಾರು ಇಟ್ಟಿ ಏನಾದಾರು, ಇಟ್ಟಿ ಅಂದ್ರ ಕೊಡ ಒಂದ ಚೋರು. ಪಟ್ಟಿ ಅಂಗಡಿ ಪಾರು ಇಟ್ಟಿ ಏನಾದಾರು, ಇಟ್ಟಿ ಅಂದ್ರ ಕೊಡ ಒಂದ ಚೋರು. ನೋಡ್ಬ್ಯಾಡ ನೀ ಪಿಕಿ ಪಿಕಿ, ಹಣೆಗೆ 12 ಗಂಟ ಹಾಕಿ. ಉಳದೈತಿ ಹಿಂದಿನ ಬಾಕಿ, ಅದನ್ನ ತೀರಿಸಿ ಹಾಡೋ ಜಾಕೆ. ಕೊಂಡ ಬ್ಯಾಡ, ಕೊಂಡ ಬ್ಯಾಡ ಗೋಣ ಹಾಕಿ, ಉಳಿದ ಮಂದೆಲ್ಲ ಹೊಡಿತಾರ ಕ್ಯಾಕೆ. ಕೊಂಡ ಬ್ಯಾಡ ಗೋಣ ಹಾಕಿ, ಉಳಿದ ಮಂದೆಲ್ಲ ಹೊಡಿತಾರ ಕ್ಯಾಕೆ. ನೋಡ್ಬ್ಯಾಡ ನೀ ಪಿಕಿ ಪಿಕಿ, ಹಣೆಗೆ 12 ಗಂಟ ಹಾಕಿ. ಉಳದೈತಿ ಹಿಂದಿನ ಬಾಕಿ, ಅದನ್ನ ತೀರಿಸಿ ಹಾಡೋ ಜಾಕೆ. ಹಿಂಗ ಕೊಂಡ ಬ್ಯಾಡ ಗೋಣ ಹಾಕಿ, ಕೂಡಿದ ಮಂದೆಲ್ಲ ಹೊಡಿತಾರ ಕ್ಯಾಕೆ. ಹಿಂಗ ಕೊಂಡ ಬ್ಯಾಡ ಗೋಣ ಹಾಕಿ, ಕೂಡಿದ ಮಂದೆಲ್ಲ ಹೊಡಿತಾರ ಕ್ಯಾಕೆ. ಗೋಲಮಾವಿ ಊರಿನ ಹಡಕಿ, ನಾಡ ನಾಡಿಗೆ ಹೊಡೆದಂಗ ಡಿಕ್ಕಿ.
ಬಲಮಾವಿ ಲಕ್ಷ್ಮಿಗೆ ಬಂದು ರೇಖೋ ಯಾವತ್ತು ದೀಪ ಹಚ್ಚೆ. ಕಂದ ಪರಸನ್ನ, ಕಂದ ಪರಸನ್ನ ಬರದನ ಕೇಕೆ, ನಾಡ ನಾಡಿಗೆ ಹೊಡೆದಂಗ ಢೆಕ್ಕೆ. ಕಂದ ಪರಸನ್ನ ಹೊಡೆದನ ಕೇಕೆ, ನಾಡಿ ನಾಡಿಗೆ ಹೊಡೆದಂಗ ಢೆಕ್ಕೆ.
ಬಂದ ನನ್ನ ಗೆಳತಿ ಹೋಗಬ್ಯಾಡ ತಿರುಕೆ, ಮಾವಂತರು ಹೋಗ್ಯಾರ ಬಿಟ್ಟೆ. ಬಂದ ನನ್ನ ಗೆಳತಿ ಹೋಗಬ್ಯಾಡ ತಿರುಕೆ, ಎಂತ ಮಂದಿ ಹೋಗ್ಯಾರ ಬಿಟ್ಟೆ.
ಏ ಬಲಮಾವಿ ಊರಿನ ಹಡಕೆ, ನಾಡ ನಾಡಿಗೆ ಹೊಡೆದಂಗ ಢೆಕ್ಕೆ. ಏ ಬಲಮಾವಿ ಲಕ್ಷ್ಮಿಗೆ ಬಂದು ರೇಖೋ ತಪ್ಪದ ದೀಪ ಹಚ್ಚೆ. ಕಂದ ಪರಸನ್ನ, ಕಂದ ಪರಸನ್ನ ಬರದನ ಕ್ಯಾಕೆ, ನಾಡ ನಾಡಿಗೆ ಹೊಡೆದಂಗ ಡಿಕ್ಕೆ. ಕಂದ ಪರಸನ್ನ ಬರದನ ಕ್ಯಾಕೆ, ನಾಡ ನಾಡಿಗೆ ಹೊಡೆದಂಗ ಡಿಕ್ಕೆ.
ಬಂದ ನನ್ನ ಗೆಳತಿ ಹೋಗಬ್ಯಾಡ ತಿರುಕೆ, ಹೋಗ್ಯಾರ ತಿರುಕೆ. ಬಂದ ನನ್ನ ಗೆಳತಿ ಹೋಗಬ್ಯಾಡ ತಿರುಕೆ, ಎಂತ ಮಂದಿ ಹೋಗ್ಯಾರ ಬಿಟ್ಟೆ.